ನಮಸ್ಕಾರ ವೀಕ್ಷಕರೇ, ಇಂದು ನಾವು ಅಧ್ವೆಂತ ಆಸ್ಪತ್ರೆಯಲ್ಲಿ ಒಂದು ಅಡ್ವಾನ್ಸ್ ಟೆಕ್ನಾಲಜಿಯಿಂದ ಪುರುಷರ ಬಂಜೆತನ ಅಂದರೆ ಮೇಲ್ ಇನ್ಫರ್ಟಿಲಿಟಿನ ಹೇಗೆ ಟ್ರೀಟ್ ಮಾಡ್ಬೋದು ಅನ್ನೋದು ಜನರಿಗೆ ಅರಿವನ್ನ ಮೂಡಿಸ್ಬೇಕಂತ. ಎಲ್ಲರಿಗೂ ಗೊತ್ತಿದೆ, ಯಾವತ್ತೂ ಮಹಿಳೆಯರಿಗೆ ಸಮಸ್ಯೆ ಇದೆ, ಒಂದು ಬಂಜೆತನ ಅಂತ ಏನಿದೆ ಅದು ತುಂಬ ಕಾಮನ್ ಆಗಿ ಸ ಎಲ್ಲ ಕಡೆ ಕಾಡ್ತಾ ಇದೆ. ಎಲ್ಲ ಕಪಲ್ಸ್ ಅಂತ ನಾವೇನು ಹೇಳ್ತೀವಿ ಅವ್ರನ್ನ ಎಲ್ಲ ಕಡೆ ಕಾಡ್ತಾ ಇದೆ. ಅದೊಂದು ಸಾಮಾಜಿಕವಾಗಿ ಸಮಸ್ಯೆನೇ ಆಗಿದೆ. ಆ ಥರ ಇರಬೇಕಾದ್ರೆ ಬಂಜೆತನ ಅನ್ನೋದು ಹೆಚ್ಚು ಹೆಚ್ಚು ಮಹಿಳೆಯರಿಗೆ ಸಂಬಂಧಪಟ್ಟಿದ್ದು ಅನ್ನೋದು ಒಂದು ಮಿತ್ ಅಂತಲೇ ಹೇಳ್ಬೋದು. ಅವ್ರನ್ನೇ ಮಹಿಳೆಯರನ್ನೇ ಯಾವಾಗಲೂ ಪರೀಕ್ಷೆಗೆ ಒಳಪಡಿಸೋದು, ಹೆಚ್ಚು ಅವ್ರನ್ನೇ ದೂಷಿಸುವುದು, ಈ ರೀತಿಯಾಗಿ ಬಂಜೆತನದಲ್ಲಿ ಸಾಮಾನ್ಯವಾಗಿದೆ. ಆದರೆ ಒಂದು ವಿಷಯ ಏನಂತಂದರೆ, ಪುರುಷರ ಬಂಜೆತನ ಅಂದರೆ ಮೇಲ್ ಫ್ಯಾಕ್ಟರ್ ಬಂಜೆತನದಲ್ಲಿ ಇದೆ ಅನ್ನೋದು ಕಾಮನ್ ಆಗಿರುತ್ತೆ. ಅದೇನಪ್ಪ ಏನಪ್ಪ ಪುರುಷರೇ ಬಂಜೆತನ? ಹೌದು, ಪುರುಷರಿಗೂ ಬಂಜೆತನ ಆಗುತ್ತೆ, ಅಂದರೆ ಮೇಲ್ ಇನ್ಫರ್ಟಿಲಿಟಿ ಅಂತಲೇ ಅನ್ಬೋದು. ಮೇಲ್ ಇನ್ಫರ್ಟಿಲಿಟಿ ಯಾಕಾಗುತ್ತೆ ಅಂತಂದರೆ, ಯಾವಾಗ ವೀರ್ಯಾಣು ಸರಿಯಾಗಿ ಪ್ರೊಡಕ್ಷನ್ ಅಂದರೆ ಉತ್ಪಾದನೆಯಲ್ಲಿ ಏನೇ ಒಂದು ವ್ಯತ್ಯಾಸ ಆದ್ರೂ ಒಂದು ಹೆಲ್ತಿ ಸ್ಪರ್ಮ್ ಅಂತಂದರೆ ಏನೋ ಒಂದು ವೀರ್ಯಾಣು ಹೇಗಿರಬೇಕು ಅಂತಂದರೆ ದಷ್ಟಪುಷ್ಟವಾಗಿರಬೇಕು. ಅದು ಓವಮ್ ಅಂಡಾಂಶ ಏನಿರುತ್ತೆ ಅದನ್ನು ಸ್ವಿಮ್ ಅಂದರೆ ಈಜ್ಕೊಂಡು ಹೋಗಿ ಅದಕ್ಕೆ ಫರ್ಟಿಲಿಟಿ ಮಾಡಬೇಕಾದ್ರೆ ಒಂದಷ್ಟು ಸಾಹಸ ಮಾಡಬೇಕಾಗತ್ತೆ. ಅಂದರೆ ಒಂದು ದೂರ ಅದು ಸ್ವಿಮ್ ಮಾಡ್ಕೊಂಡು ಹೋಗಿ ಅದನ್ನು ಫರ್ಟೈಲ್ ಮಾಡಬೇಕಾಗತ್ತೆ. ಅಷ್ಟು ಶಕ್ತಿ ಇಲ್ಲ ಅಂತಂದರೆ ಅದು ಫರ್ಟಿಲಿಟಿಗೆ ಯೋಗ್ಯತೆ ಇರಲ್ಲ ಅದಕ್ಕೆ. ಆ ಥರ ಇರಬೇಕಂದ್ರೆ ಒಂದು ಪ್ರಾಪರ್ ಎನ್ವೈರ್ನ್ಮೆಂಟ್ ಅಂದರೆ ನಮ್ಮ ಬಾಡಿಯಿಂದ ಆಚೆ ಇರುತ್ತೆ, ನಮ್ಮ ಟೆಸ್ಟಿಸ್ ಅನ್ನೋದೇನಿರುತ್ತೆ ಬಾಡಿಯಿಂದ ಆಚೆ ಇಟ್ಟಿರ್ತಾರೆ. ಯಾಕೆ ಅಂತಂದರೆ ಅದು ಟ್ವೆನ್ ಟೂ ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಇರುತ್ತೆ ಯಾವತ್ತು ಬಾಡಿ ಕೋರ್ ಬಾಡಿ ಟೆಂಪ್ರೇಚರ್ಗಿಂತ ಟೂ ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಇರುತ್ತೆ. ಯಾಕೆ ಈ ಥರ ಇರುತ್ತೆ ಅಂದರೆ ಅದು ಕೋಲ್ಡ್ ಎನ್ವೈರ್ನ್ಮೆಂಟಲ್ಲಿ ಚೆನ್ನಾಗಿ ಪ್ರೊಡಕ್ಷನ್ ಆಗುತ್ತೆ. ಆ ಥರ ಯಾವ ಮೆಕ್ಯಾನಿಸಮ್ ಇರುತ್ತೆ ಅಂತಂದರೆ, ನಮ್ಮದು ಸ್ಕ್ರೋಟಲ್ ವೆಯ್ನ್ಸ್ ಅಂತ ಏನಿರುತ್ತೆ ಅದು ಒಂಥರ ರೇಡಿಯೇಟರ್ ಥರ ವರ್ಕ್ ಮಾಡ್ತಾ ಇರುತ್ತೆ. ಅಂದರೆ ಒಂಥರ ಆ ವೆಯ್ನ್ಸಲ್ಲಿ ಒಂದು ಡೈರೆಕ್ಷನ್ ಅಂತ ಇರುತ್ತೆ. ಸ್ಕ್ರೋಟಮಿಂದ ಒಂದು ರೀನಲ್ ವೆಯ್ನ್ ಅಂತ ಇರುತ್ತೆ, ಅಥವಾ I V C inferior vena cava ಅಂತ ಇರುತ್ತೆ. ಆ ಕಡೆಗೆ ಬ್ಲಡ್ ಮೂವ್ ಆಗ್ತಾ ಇರಬೇಕು. ಆ ರೀತಿ ನಾರ್ಮಲ್ ಮೂಮೆಂಟಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದಲ್ಲಿ ಒಂದು ಕಂಡೀಷನ್ ಕಾಲ್ಡ್ ವೆರಿಕೋಸೀಲ್ ಅಂತ ಹೇಳ್ತೀವಿ. ವೆರಿಕೋಸೀಲ್ ಏನಪ್ಪ ಇದು? ವೆರಿಕೋಸೀಲ್, ವೆರಿಕೋಸ್ ವೆಯ್ನ್ ಕೇಳಿದ್ದೀವಿ, ವೆರಿಕೋಸೀಲ್ ಅಂತ ಏನು? ವೆರಿಕೋಸ್ ವೆಯ್ನ್ಸ್ ಕಾಲಿನಲ್ಲಿ ಆಗುವಂಥದ್ದು, ಅದೂ ವಾಲ್ವ್ಸ್ ಪ್ರಾಬ್ಲಮಿಂದ ಆಗುವಂಥದ್ದು. ಅದೇ ಬೇರೆನೇ ಕ್ಲಿನಿಕಲ್ ಕಂಡೀಷನ್ನು, ಕಾಲಿನಲ್ಲಿ ಮಚ್ಚೆ ಬರೋದು ಅದೆಲ್ಲ ಇರುತ್ತೆ. ವೆರಿಕೋಸೀಲ್ ಅಂತ ಒಂದು ಕಂಡೀಷನ್ ಇರುತ್ತೆ. ಇದು ಮುಖ್ಯವಾದ ಕಾರಣ ಏನಕ್ಕೆ ಮೇಲ್ ಇನ್ಫರ್ಟಿಲಿಟಿ, ಪುರುಷರಲ್ಲಿ ಬಂಜೆತನಕ್ಕೆ ಮುಖ್ಯವಾದ ಕಾರಣ ಅಂತಲೇ ಹೇಳ್ಬೋದು. ತುಂಬ ಸಾಮಾನ್ಯ ಹೇಗಿರುತ್ತೆ ಅಂದರೆ ಒಂದು ten percent of the male ಪಾಪ್ಯುಲೇಷನಲ್ಲಿ ಇರುತ್ತೆ. ಆ ಥರ ಇದ್ದಾಗ ಪುರುಷರಲ್ಲಿ ಬಂಜೆತನ ಸಾಧ್ಯತೆ ಇರುತ್ತೆ. ಇದನ್ನು ಹೇಗೆ ಕಂಡುಹಿಡಿತಾರೆ ಅಂತಂದರೆ, ಯೂಶಲಿ ಇದ್ರ ಲಕ್ಷಣಗಳೇನಪ್ಪ ಅಂತಂದರೆ, ಈ ಥರ ಬಂಜೆತನ ಮೇ ಇರೋದು ಒಂದು, ಅವ್ರಿಗೆ ವೀರ್ಯಾಣು ಕಡಿಮೆ ಆಗಿ ಮದುವೆ ಆದಮೇಲೆ ಮಕ್ಕಳಾಗ್ದಿರ ಯಾವುದೋ ಒಂದು ಟೆಸ್ಟಲ್ಲಿ ಕಂಡುಹಿಡಿಯೋಂಥ ಒಂದು ಇದು. ಅದಲ್ಲದೆ ಈವನ್ ಟೀನೇಜ್ ಬಾಯ್ಸ್ ಅಂತ ಏನಿರ್ತದೆ ಅವರು ಕೂಡ ಈ ಥರ ವೆರಿಕೋಸೀಲ್ ಅಂತಂದರೆ ರಿವರ್ಸ್ ಫ್ಲೋ ಹೋದಾಗ ಆ ವೆಯಿನ್ಸ್ ದಪ್ಪ ದಪ್ಪ ಆಗಿ ಸ್ಕ್ರೋಟಮಲ್ಲಿ ಒಂದು ಬ್ಯಾಗ್ ಆಫ್ ವರ್ಮ್ಸ್ ಅಂದರೆ ಏನೋ ಒಂದು ಸ್ವೆಲ್ಲಿಂಗ್ ಇದೆ ಅಂತ ಕಾಣಿಸ್ಕೊಳ್ಳೋದು, ತುಂಬ ಹೆಚ್ಚು ತೂಕ ಎತ್ತಿ ಆ ಸ್ಕ್ರೋಟಮ್ ಮೇಲೆ ಒತ್ತಡ ಬಂದು ಅದು ಅಲ್ಲಿ ಪೇಯ್ನ್ ಬರ್ತಕ್ಕಂಥದ್ದು, scrotal pain. It's very common. ಟೀನೇಜಲ್ಲಿ scrotal pain ಬರುವಂಥದ್ದು ಕಾಮನ್. ಕೆಲವೊಬ್ರು ಮೇಲ್ಸ್, ಯಂಗ್ ಮೇಲ್ಸಲ್ಲಿ ಕೂಡ ಈ ಸ್ಕ್ರೋಟಲ್ ಪೇಯ್ನ್ ಈವನ್ ಮದುವೆ ಆಗಿ ಮಕ್ಕಳಾದ್ಮೇಲೆ ಕೂಡ ಇದು ವೆರಿಕೋಸೀಲ್ ಕೂಡ ಬರ್ಬೋದು. ಆದರೆ ಕಾಮನ್ ಪ್ರಾಬ್ಲಮ್ ಬಂಜೆತನ ಆಗಿರೋದ್ರಿಂದ pain is one of the factor. ಇದು ವೆರಿಕೋಸೀಲ್ ಇದ್ದಾಗ ಪೇಯ್ನ್ ಬರ್ಬೋದು, ಬಂಜೆತನ ಉಂಟಾಗ್ಬೋದು, ರೇರ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ಸೆಕ್ಷುಯಲ್ ಪ್ರಾಬ್ಲಮ್ಸು ಬರ್ಬೋದು. ಈ ರೀತಿ ಮೂರು ಇದರಲ್ಲಿನೂ ಅದು ಸಿಂಪ್ಟಮ್ಸ್ ಅಂತ ಕಾಣಿಸ್ಕೋಬೋದು. ಈ ರೀತಿ ಇದ್ದಾಗ ಸಾಮಾನ್ಯವಾಗಿ ವೆರಿಕೋಸೀಲ್ಗೆ ಟ್ರೀಟ್ಮೆಂಟ್, ಯಾಕಂದರೆ ದಪ್ಪ ಇರುತ್ತೆ, ರಿವರ್ಸ್ ಬರ್ತಾ ಇರುತ್ತೆ, ಆ ರಿವರ್ಸ್ ಬರ್ತಾ ಇರೋದನ್ನು ನಾವು ನಿಲ್ಲಿಸಿದಾಗ ಸ್ಕ್ರೋಟಮ್ ಅಥವಾ ಟೆಸ್ಟಿಸ್ ಮೇಲೆ ಪ್ರೆಷರ್ ಕಮ್ಮಿ ಆಗುತ್ತೆ, ನಾರ್ಮಲ್ ಆಗುತ್ತೆ. And one of the most common treatable cause of male infertility, ಪುರುಷರಲ್ಲಿ ಮೇಲ್ ಇನ್ಫರ್ಟಿಲಿಟಿ ಅಂತ ಏನಿರುತ್ತೆ ಅದರಲ್ಲಿ ಕಂ ಸಂಪೂರ್ಣವಾಗಿ ಟ್ರೀಟ್ ಮಾಡ್ತಕ್ಕಂಥ ಒನ್ ಆಫ್ the condition ಅಂದರೆ ಈ ವೆರಿಕೋಸೀಲ್ ಅನ್ನೋದು. ಸೊ ಅಂದರೆ it's it's a very important factor in a male infertility. ಈ ರೀತಿ ಇರೋದಕ್ಕೆ ಟ್ರೀಟ್ಮೆಂಟು ಮುಖ್ಯವಾಗಿ ಸುಮಾರು ವರ್ಷದಿಂದ ಇನ್ಫರ್ಟಿಲಿಟಿ, ಮೇಲ್ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟು ವೆರಿಕೋಸೀಲೆಕ್ಟಮಿ ಅಂತಲೇ ಇದೆ. ಅಂದರೆ ಕಟ್ ಮಾಡಿ, ಅಂದರೆ ನಾವು ಎಲ್ಲಿ ಗ್ರಾಯಿನ್ ಅಂತ ಎಲ್ಲಿರುತ್ತೆ ಅಲ್ಲಿ ಕಟ್ ಮಾಡಿ ಆ ವೆರಿಕೋಸಿಲ್ ಏನು ದಪ್ಪ ದಪ್ಪ ವೆಯಿನ್ಸ್ ಇರುತ್ತೆ ಅದನ್ನ ಕಟ್ ಮಾಡಿ ತೆಗೆದುಬಿಡ್ತಾರೆ. ಅಂದರೆ ಮೇಲ್ ಮೇಲೆ ರೀನಲ್ ವೆಯ್ನಿಂದನೂ ರಿವರ್ಸ್ ಏನು ಬರ್ತಾ ಇದೆ ಅದಕ್ಕೂ, ಆಮೇಲೆ ಈ ಟೆಸ್ಟಿಕ್ಯುಲರ್ ವೆಯಿನ್ಸ್ ಅಂತ ಏನಿರುತ್ತೆ ಅದಕ್ಕೂ ಲಿಂಕ್ ಇಲ್ದಂಗೆ ಮಾಡಿದಾಗ ರಿವರ್ಸ್ ಬಂದು ಇದ್ರ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ವೀಕ್ಷಕರೇ, ಇವತ್ತು ಸೈನ್ಸ್ ಬದಲಾಗ್ತಾ ಇದೆ. ಅದೇ ಥರ ಟೆಕ್ನಾಲಜಿ ಯಾವ ಲೆವೆಲ್ಗೆ ಹೋಗಿದೆ ಅಂದರೆ ಯಾವುದೇ ಬ್ಲೇಡ್ ಉಪಯೋಗ ಇಲ್ದಂಗೆ one of the advance treatment, ಎಲ್ಲರಿಗೂ ಅರಿವಿಲ್ಲ, ಇದು ವೆರಿಕೋಸೀಲ್ ಎಂಬೊಲೈಸೇಷನ್ ಅಂತ ಏನಿದೆ, this is the latest technology. ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ಯಾವುದೇ ಕಟ್ಟಿಲ್ದಂಗೆ ಪುರುಷರ ಬಂಜೆತನ ಅಂದರೆ ಮೇಲ್ ಇನ್ಫರ್ಟಿಲಿಟಿನ ಡ್ಯೂ ಟು ವೆರಿಕೋಸಿಲ್ನ ಹಾಫ್ ಅನ್ ಅವರಲ್ಲಿ ಅಂದರೆ ಮೂವತ್ತು ನಿಮಿಷಗಳ ಕಾಲದಲ್ಲಿ ಟ್ರೀಟ್ ಮಾಡಿ ನಾರ್ಮಲ್ಲಾಗಿ ವಾಕ್ ಮಾಡಿಸ್ಕೊಂಡು ಹೋಗ್ಬೋದು.
ಇದು ಟೆಕ್ನಾಲಜಿ. ಹೇಗೆ ಆ್ಯಂಜಿಯೋಗ್ರಾಮಲ್ಲಿ ಹಾರ್ಟ್ಗೆ ಹೆಂಗೆ ಆ್ಯಂಜಿಯೋಗ್ರಾಮ್ ಮಾಡಿ ಮಾಡ್ತೀವಿ, ಅದೇ ಥರ ಈ ವೆಯ್ನ್ಸಲ್ಲಿ ವೆಯ್ನ್ಸ್ಗೆ ಎಂಟ್ರಿ ನಾವು ಕೈಯಿಂದನೂ ತಗೋಬೋದು, ತೊಡೆಯ ಮುಖಾಂತರ ತಗೋಬೋದು, ಈವನ್ ನೆಕ್ ಹತ್ರದಿಂದನೂ ತಗೋಬೋದು. ಹೇಗೆ ಬ್ಲಡ್ ಡ್ರಾ ಮಾಡ್ತೀವಿ ಅದೇ ರೀತಿ ಜಸ್ಟ್ ಎಂಟ್ರಿ ಪಾಯಿಂಟ್ ಇರುತ್ತೆ ಅಷ್ಟೇ. ಯಾವುದೇ ಸ್ಕಾರ್ ಇರಲ್ಲ, ಯಾವುದೇ ಕಟ್ಟಿರಲ್ಲ, ಪೇಯ್ನ್ ಇರಲ್ಲ. ಎಂಟ್ರಿ ತಗೊಂಡು ಅಲ್ಲಿ ಎಲ್ಲಿ ಆ ಗೊನೆಡಲ್ ವೇನ್ ಅಂತ ಆ ವೇನ್ ಎಲ್ಲಿ ಇರುತ್ತೆ ಅಲ್ಲಿಗೆ ಹೋಗಿ ಅಲ್ಲಿ ಒಂದು ಗ್ಲೂ ಅಂತ ಬರುತ್ತೆ, ಅಂದರೆ ಗಮ್ ಥರ ಇರುತ್ತೆ. ಅದ್ರ ಮುಖಾಂತರ ಕೆಥೆಟ್ರನ್ನ ತಗೊಂಡೋಗಿ ಆ ಗಮ್ನ ಕೆಥೆಟ್ರಲ್ಲಿ ಇಂಜೆಕ್ಟ್ ಮಾಡಿದ್ರೆ ಆ ಜಾಗ ಎಲ್ಲಿ ಬೇಕೋ ಅಲ್ಲೇ ಬರುತ್ತೆ, ಎಷ್ಟು ಬೇಕೋ ಅಷ್ಟೇ ಬ್ಲಾಕ್ ಮಾಡ್ಬೋದು. ನಂತರ ರಿವರ್ಸ್ ಹೋಗೋದು ಹೋಗೋದಿಲ್ಲ. ಅದೇ ರೀತಿ ಕಾಯಿಲ್ಸು ಆಗ್ಬೋದು, ಪ್ಲಾಟಿನಮ್ ಕಾಯಿಲ್ಸ್ ಬರುತ್ತೆ. ಆ ಕಾಯಿಲ್ಸ್ನ ಯಾವ ಜಾಗದಲ್ಲಿ ಕೂರಿಸ್ಬೋದು ಅಲ್ಲೇ ಕೂರಿಸ್ಬೋದು, ನಂತರ ಕೆಥೆಟರ್ನ ತೆಗೆದ್ಬಿಡೋದು. ಈ ರೀತಿ ಅಂತ ಕಂಡೀಷನ್, ಮೆಡಿಕಲ್ ಕಂಡೀಷನ್ನ ಟ್ರೀಟ್ ಮಾಡೋದನ್ನು ವೆರಿಕೋಸೀಲ್ ಎಂಬಲೈಸೇಷನ್ ಅಂತ ಹೇಳ್ತೀವಿ. ಈಗ ಒಂದು ಉದಾಹರಣೆಯಲ್ಲಿ ಯಂಗ್ ಕಪಲ್ಸ್ ಬಂದಿದ್ರು, ಇವ್ರಿಗೆ ಹತ್ತು ವರ್ಷದಿಂದ ಅವ್ರಿಗೆ ಮಕ್ಕಳಾಗಿರ್ಲಿಲ್ಲ. ಆಮೇಲೆ ಕಂಡುಹಿಡಿದ್ರು ಅವರು ಮೇಲ್ ಇನ್ಫರ್ಟಿಲಿಟಿ ಅಂತ ಒಂದು ಕಾರಣ. ಅದರಲ್ಲಿ ವೆರಿಕೋಸೀಲ್ ಅಂತ ಸ್ಕ್ರೋಟಲ್ ಸ್ಕ್ಯಾನಲ್ಲಿ ಗೊತ್ತಾಯಿತು. ಅವರು ಇವರು ಎಜುಕೇಟೆಡ್ ಇರೋದ್ರಿಂದ ಯಾವ್ಯಾವ ಟ್ರೀಟ್ಮೆಂಟ್ ಸ್ಟ್ರಾಟಜೀಸ್ ಎಲ್ಲ ನೋಡಿದ್ರು. ಅದು ಎಷ್ಟೊಂದು ಓಪನ್ ಸರ್ಜರಿ ಎಲ್ಲನೂ ಇತ್ತು. ವೆರಿಕೋಸೀಲ್ ಎಂಬಲೈಸೇಷನ್ ಬಗ್ಗೆ ತಿಳ್ಕೊಂಡ್ರು, ನಮ್ಮ ಹತ್ರ ಬಂದರು, ಅದ್ರ ಬಗ್ಗೆ ವಿವರ ಕೇಳಿದ್ರು, ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. ನಂತರ ಅವ್ರಿಗೆ ಖುಷಿ ಆಯಿತು. ಅದೇ ರೀತಿ ಬಂದರು, ಮಾಡಿಸ್ಕೊಂಡ್ರು. ನೋಡಿ ಈಗ ಅರ್ಧ ಗಂಟೆಯಲ್ಲಿ ಯಾವ ರೀತಿ ನಡ್ಕೊಂಡು ಆಚೆ ಬರ್ತಾರೆ, ಆರಾಮಾಗಿ ಮನೆಗೆ ಹೋಗ್ತಾರೆ. ಸೊ ಅವರು ಖುಷಿಯಾಗಿದ್ದಾರೆ. ಈ ಉದಾಹರಣೆಯಿಂದ ಏನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ವೆರಿಕೋಸೀಲ್ ಎಂಬಲೈಸೇಷನ್ನು ತುಂಬ ಸರಳವಾದಂಥದ್ದು. ಅಡ್ವಾನ್ಸ್ ಟೆಕ್ನಾಲಜಿಯಿಂದ ಸ್ಪೆಸಿಫಿಕ್ ಆಗಿ ಎಲ್ಲಿ ಬೇಕೋ ಅಲ್ಲೇ ಟ್ರೀಟ್ ಮಾಡಿ ಆರಾಮಾಗಿ ಸಕ್ಸಸ್ ರೇಟ್ನ ಹೊಂದಿರೋವಂಥ ಒಂದು ಮೆಡಿಕಲ್ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. Interventional radiology most advanced field of a modern medicine. ಇದರಿಂದಾಗಿ ವೆರಿಕೋಸೀಲ್ ಅಥವಾ ಮೇಲ್ ಬಂಜೆತನ, ಮೇಲ್ ಅಂದರೆ ಪುರುಷರ ಬಂಜೆತನವನ್ನು ಚಿಕಿತ್ಸೆ ಸಂಪೂರ್ಣವಾಗಿ ಅದ ನಂತರ ಏನು ಸ್ಪರ್ಮ್ ಕ್ವಾಲಿಟಿ ಏನಿರುತ್ತೆ ಅದನ್ನು ಇಂಪ್ರೂವ್ ಮಾಡಿ ನೆಕ್ಸ್ಟು ಅದು ಕಮ್ ಸಂಪೂರ್ಣವಾಗಿ ಟ್ರೀಟ್ಮೆಂಟ್ ಮಾಡಿ ಆ ಬಂಜೆತನವನ್ನು ನಿವಾರಣೆ ಮಾಡುವಂಥದ್ದು ವೆರಿಕೋಸಿಲ್ ಎಂಬೊಲೈಸೇಷನಿಂದ ಸಾಧ್ಯ ಅಂತ ಈ ಉದಾಹರಣೆಯನ್ನು ಕೊಡ್ತೇವೆ.